5 ವರ್ಷಗಳ ನಂತರ ಟೀಂ ಇಂಡಿಯಾದಲ್ಲಿ ಮರಳಲಿದ್ದಾರೆ ಭಾರತದ ಈ ಮೂರು ಅತ್ಯಂತ ಅಪಾಯಕಾರಿಯಾದ ಆಟಗಾರರು. ಕೋಚ್ Gautam Gambhir ಅವರು ಬಂದ ಕೂಡಲೇ ಮಾಡಿದರು ದೊಡ್ಡ ಘೋಷಣೆ. ಶಾಕ್ ಆಯಿತು BCCI. ಈ ಟೂರ್ನಲ್ಲಿ ಮಾಡಲಿದ್ದಾರೆ ಕಮ್ಬ್ಯಾಕ್. ಇಡೀ ಟೀಂ ಇಂಡಿಯಾದಲ್ಲಿ ಹಬ್ಬಿತು ಸಂತೋಷದ ಅಲೆ. ಕೋಚ್ Gautam Gambhir ಅವರ ಮಾಸ್ಟರ್ ಪ್ಲಾನ್ ರೆಡಿ. ಈ ಮೂರು ಆಟಗಾರರಿಗೆ ಆಡಿಸಲಿದ್ದಾರೆ ಫೇರ್ವೆಲ್ ಸರಣಿ. ನಂತರ ಈ ಆಟಗಾರರು ಕಾಣಿಸಿಕೊಳ್ಳುವುದಿಲ್ಲ ಟೀಂ ಇಂಡಿಯಾದಲ್ಲಿ. ಹಾಗಾದರೆ ಈ ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Gautam Gambhir ಮತ್ತು ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡ ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ 5 T20 ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ. ಈ ಸರಣಿಯಲ್ಲಿ ಪ್ರಮುಖವಾಗಿ ಟೀಂ ಇಂಡಿಯಾದ ಯುವ ಆಟಗಾರರಿಗೆ ಆಡಲು ಅವಕಾಶ ನೀಡಲಾಗಿತ್ತು ಮತ್ತು ಈಗ BCCI ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ ಆಗಿ Gautam Gambhir ಅವರನ್ನು ನೇಮಿಸಿದೆ ಮತ್ತು ಟೀಂ ಇಂಡಿಯಾದ ಹೆಡ್ ಕೋಚ್ ಆದ ತಕ್ಷಣ Gautam Gambhir ಅವರು ಈ ಮೂರು ಆಟಗಾರರನ್ನು ತಂಡದಲ್ಲಿ ಕಂಬ್ಯಾಕ್ ಮಾಡಿಸುವ ದೊಡ್ಡ ಘೋಷಣೆಯನ್ನು ಮಾಡಿದ್ದಾರೆ. ಈ ಸುದ್ದಿಯನ್ನು ಕೇಳಿ ಸ್ವತಃ BCCI ಕೂಡ ಶಾಕ್ ಆಗಿದೆ. ಹೌದು ಸ್ನೇಹಿತರೆ, Gautam Gambhir ಅವರು ತಂಡದಲ್ಲಿ ಕಂಬ್ಯಾಕ್ ಮಾಡಿಸಲಿರುವ ಮೊದಲ ಆಟಗಾರನ ಹೆಸರು ಒಂದು ಸಮಯದಲ್ಲಿ ಟೀಂ ಇಂಡಿಯಾಗಾಗಿ ಓಪನಿಂಗ್ ಮಾಡುತ್ತಿದ್ದ ಮತ್ತು ಐಪಿಎಲ್ ನಲ್ಲಿ ಪಂಜಾಬ್ ತಂಡದ ನಾಯಕನಾಗಿರುವ Shikhar Dhawan ಅವರು. ಇದಕ್ಕೂ ಮುನ್ನ ಕೂಡ Shikhar Dhawan ಅವರು ಟೀಂ ಇಂಡಿಯಾಗಾಗಿ ಅನೇಕ ದೊಡ್ಡ ಪಂದ್ಯಗಳನ್ನು ಆಡುವ ಮೂಲಕ ತನ್ನ ಅತ್ಯುತ್ತಮವಾದ ಬ್ಯಾಟಿಂಗ್ ನೊಂದಿಗೆ ಟೀಂ ಇಂಡಿಯಾವನ್ನು ಹಲವು ಬಾರಿ ಗೆಲ್ಲಿಸಿದ್ದಾರೆ. ಆದರೆ ಕಳೆದ ಹಲವು ವರ್ಷಗಳಿಂದ BCCI Shikhar Dhawan ಅವರನ್ನು ನಿರಂತರವಾಗಿ ಇಗ್ನೋರ್ ಮಾಡುತ್ತಿದೆ. ಆದರೆ ಸದ್ಯಕ್ಕೆ ಟೀಂ ಇಂಡಿಯಾದ ಹೊಸ ಕೋಚ್ ಆಗಿರುವ Gautam Gambhir ಅವರು Shikhar Dhawan ಅವರಿಗೆ ಒಂದು ಉತ್ತಮವಾದ ವಿದಾಯ ಹೇಳಬೇಕೆಂದು ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಪ್ರವಾಸದಲ್ಲಿ ಅವರಿಗೆ ಕೊನೆಯ ಬಾರಿ ತಂಡದಲ್ಲಿ ಆಡಲು ಅವಕಾಶ ನೀಡಿದ್ದಾರೆ. ಇದು Shikhar Dhawan ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಮತ್ತು ಮರಳುತ್ತಿರುವ ಎರಡನೇ ದೊಡ್ಡ ಆಟಗಾರ ಕೂಡ ಬೇರೆ ಯಾರೂ ಅಲ್ಲ, ಟೀಂ ಇಂಡಿಯಾದ ವೇಗದ ಬೌಲರ್ ಆದ ಭುವನೇಶ್ವರ್ ಕುಮಾರ್ ಅವರು. ಒಂದು ಸಮಯದಲ್ಲಿ ಟೀಂ ಇಂಡಿಯಾದ ಸ್ವಿಂಗ್ ಕಿಂಗ್ ಎಂದು ಹೆಸರುವಾಸಿಯಾಗಿದ್ದ ಮತ್ತು ಬೌಲಿಂಗ್ ಮಾಡಲು ಬಂದಾಗ ಬ್ಯಾಟ್ಸ್ಮನ್ ಗಳನ್ನು ನಡುಗುವಂತೆ ಮಾಡುತ್ತಿದ್ದ ಭುವನೇಶ್ವರ್ ಕುಮಾರ್ ಅವರನ್ನು ಕೂಡ Team India ನಿರಂತರವಾಗಿ ಇಗ್ನೋರ್ ಮಾಡುವ ಮೂಲಕ ಹಲವು ವರ್ಷಗಳಿಂದ ತಂಡದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶವನ್ನು ನೀಡಿಲ್ಲ. ಆದರೆ Gautam Gambhir ಅವರು ಮತ್ತೊಮ್ಮೆ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಲು ಭುವನೇಶ್ವರ್ ಕುಮಾರ್ ಅವರಿಗೆ ಅವಕಾಶ ನೀಡಿದ್ದಾರೆ. ಹಾಗೂ ಮರಳುತ್ತಿರುವ ಮೂರನೇ ಆಟಗಾರನ ಹೆಸರು ಮಯಾಂಕ್ ಅಗರ್ವಾಲ್. ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನು ಬಾರಿಸುವ ಮತ್ತು ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಸಾಮರ್ಥ್ಯವನ್ನು ಹೊಂದಿರುವ ಮಯಾಂಕ್ ಅಗರ್ವಾಲ್ ಅವರು ಕೂಡ ಕೋಚ್ Gautam Gambhir ಅವರ ಅಡಿಯಲ್ಲಿ ಮತ್ತೊಮ್ಮೆ ಟೀಂ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಸ್ನೇಹಿತರೆ, Gautam Gambhir ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.